Hi friend, good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನೀವಿನ್ನೂ ನನ್ನ ಚಾನಲ್ನ subscribe ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ subscribe ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಈಗ ಬೆಳಿಗ್ಗೆ ಆಗೈತಿ. ಬ ಮುಂಜಾನೆ ವಾಕಿಂಗ್ ಅದು ಹೋಗಿ ಬಂದು ಬಾಂಡೆ ಅದು ತಿಕ್ಕೊಂಬಂದೆ. ಬಾಂಡೆ ತಿಕ್ಕೊಂಬಂದು ಕಿಸಿಂದ್ರ ಜಳಕ ಅದು ಮಾಡಿ ಈಗ ಒಂದು ಕಡೆ ಚಾ ಇಟ್ಟಿನಿ, ಇನ್ನೊಂದು ಕಡೆ ಹಾಲು ಕಾಯಕ್ಕೆ ಇಟ್ಟೀನಿ ರೀ. ನಡೋ ಸಾಂಬಾರು ಐತಿ ರಾತ್ರಿದು, ಅದನ್ನು ಸ್ವಲ್ಪ ಬಿಸಿ ಮಾಡ್ತೀನಿ ರೀ. ಚಹಾ ಸ್ವಲ್ಪ ಇಟ್ಟಿನಿ ರೀ. ನಮ್ಮ ದೊಡ್ಡ ಪಪ್ಪ ಜಳಕ ಮಾಡಿ ಬಂದಾರ. ಅವ್ರಿಗೊಬ್ರಿಗೆ ಶುಗರ್ಲೆಸ್ ಟ್ಯಾ ಶುಗರ್ಲೆಸ್ ಟೀ ಕುಡಿತಾರೆ ಅವರು, ಅವರಿಗೆ ಶುಗರ್ಲೆಸ್ ಟೀ ಇಟ್ಟೀನಿ ರೀ. ಮತ್ತು ನೀವೆಲ್ಲ ಹೆಂಗದಿರಿ? ನೀವು ಎಲ್ಲರೂ ಆರಾಮದಿರಿ ಅನ್ಕೊಂಡು ಅನ್ಕೋತೀನಿ. ಇದು ಕಲಿ ನಿನ್ನೆ ನಿಂಬೆ ಹಣ್ಣು ಹೊಳಿನಿಲ್ಲಿ ಅದು ಹಂಗೆ ಕೂತೈತಿ, ಕಲಿ ಹೋಗಲಾಗೈತಿ. ಅದು ಒರ್ಸಿದ್ರೂ ತಿಕ್ಕಿದ್ರೂ ಹೋಗಲಾಗೈತಿ. ಚಹಾ ಕೊಟ್ಟು ಬರ್ತೀನಿ ರೀ. ಪಪ್ಪ ಚಹಾ ತೋರಿ.
ಒಂದು ಸೋಷಿಯಲ್ ಮೀಡಿಯಾ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿಯೂ ಕೂಡ ಆರ್ಟಿಕಲ್ಸ್ ಗಳನ್ನ ನೋಡ್ತಾ ಇದ್ದೀರಾ.
ಚಹಾ ಕೊಟ್ಟು ಬಂದೆ ರೀ. ನಾನು ಒಂದು ಸ್ವಲ್ಪ ಚಹಾ ಕುಡಿಬೇಕನ್ನಾಕ್ತೀನಿ. ಶುಗರ್ಲೆಸ್ ಐತಲ್ಲ, ಒಂದು ಸ್ವಲ್ಪ ಕುಡಿಬೇಕನ್ನಾಕ್ತೀನಿ. ಮಾರ್ನಿಂಗ್ ನಾನು ಚಹಾ ಕುಡಿಯಲ್ಲ, ಈವ್ನಿಂಗ್ನು ಚಹಾ ಕುಡಿಯಲ್ಲ. ಇವತ್ತು ಯಾಕೋ ಕುಡಿಬೇಕನ್ಸಕತೈತ್ರಿ ಭಾಳ, ಸ್ವಲ್ಪ ಕುಡಿತೀನಿ ರೀ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಪಡ್ಡು ಮಾಡ್ಬೇಕನ್ನಕತ್ತೀನಿ ರೀ ನಾಷ್ಟಕ್ಕೆ. ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿನಿ ರಾತ್ರಿನೇ. ಅಕ್ಕಿ ನೆನೆ ಹಾಕಿ ಮಿಕ್ಸಿಗೆ ಹಾಕಿ ರಾತ್ರಿನೇ ಇಟ್ಟಿವಿ. ಅದ್ರಲ್ಲಿ ಸ್ವಲ್ಪ ಚಹಾ ಕುಡೀನಿ. ನಿಮ್ಗೆ ಇದು ಮೂರು ಒಲಿ ಕಾಣಂಗಿಲ್ಲ ರೀ. ಈಗ ಇದು ಸಾಂಬಾರು ರೆಡಿ ಆಯ್ತು. ಸಾಂಬಾರು ಬಿಸಿ ಆಯಿತು, ಫುಲ್ಲ ತೆಗೆದಿಡಾಕ್ತೀನಿ ರೀ. ಹಾಲ ಇನ್ನೂ ಕಾಯಕತ್ತಾವ, ಹಾಲ ಸಣ್ಣ ಇಟ್ಟಿನಿ ಕಾಯಿಲೆ ಅಂಥೇಳಿ.
ಹಿಟ್ಟು ಅದೆಲ್ಲ ಚಂದಾಗೆ ಉಬ್ಬೈತ್ರಿ. ಉಬ್ಬಿದ್ರ ಮೆತ್ತಗೆ ಫುಲ್ಲು ಸಾಫ್ಟಾಗೆ ಪಡ್ ಬರ್ತಾವ್ರಿ. ದೋಸೆ ಆದ್ರೂ ಮತ್ತು ಪಡ್ಡು ಆದ್ರೂ ಈ ಥರ ಸಾಫ್ಟ್ ಬರ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಅವಲಕ್ಕಿ, ಸ್ವಲ್ಪ ರಾತ್ರಿ ಅನ್ನ ಮಿಕ್ಸಿಗೆ ಹಾಕ್ಬೇಕಿದ್ರ ಜೊತೆ ಮಿಕ್ಸಿಗೆ ರೀ. ನಾವು ಕಂಪಲ್ಸ್ರಿ ಹಾಗೆ ಹಾಕ್ತೀವಿ, ದೋಸೆ ಸಾಫ್ಟಾಗಿ ಬರ್ತಾವ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಇಡ್ತೀನಿ ರೀ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಪಡ್ ಮಾಡೋದ್ರಿಂತ ಇದು ಕರೆಕ್ಟ್ ಎಷ್ಟು ಬೇಕು ಅಷ್ಟೇ ಐತಿ. ರಾತ್ರಿನೇ ಸ್ವಲ್ಪ ನೀರು ಹಾಕಿ ಫುಲ್ ಗಟ್ಟಿ ಮಾಡಿಲ್ಲ, ಸ್ವಲ್ಪ ನೀರು ಹಾಕಿ ತಿರ್ವ್ಯಾಡಿಟ್ಟಿನಿ. ಆ ಥರ ತಿರ್ವ್ಯಾಡಿ ಇಡೋದ್ರಿಂತ ಉಬ್ಬಿ ಬರ್ತೈತೆ ಅಂತ ಹೇಳಿ ಕೇಸಿಂದ ನಿನ್ನೆ ನೈಟ್ ಆ ಥರ ಮಾಡಿಟ್ಟಿನಿ. ಹಿಟ್ಟು ವೈಟ್ ಇಲ್ಲ ಅಂತ ಅನ್ಬೇಡ್ರಿ, ಇದು ಇದ್ರಾಗ ಸಾಲ್ಯಾಗ ಹುಡುಗರಿಗೆ ಕೊಟ್ಟಿದ್ದ ಅಕ್ಕಿ, ಇದು ಬೇರೆ ಟೈಪ್ ಬರ್ತೈತೆ ಅಕ್ಕಿ. ಇದು ದೋಸೆಕಂತ ಹೇಳಿ ಸ್ಪೆಷಲ್ ಮಿಕ್ಸ್ ಇದ್ದಿ ಅಕ್ಕಿ ಬರ್ತೈತಿ. ಅದನ್ನು ಈಗ ನಾವು ದೋಸೆ ಮಾಡಕ್ಕೆ ಪಡ್ ಮಾಡಕ್ಕೆ ಯೂಸ್ ಮಾಡಾಕತ್ತೀವಿ. ಭಾಳ ಟೇಸ್ಟಿಯಾಗಿ ಆಗ್ತೈತಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ರಿ. ಪಡ್ಡಿಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕ್ತೀವಿ ರೀ ನಾವು. ಮೊದಲ ಹುಡುಗರಿಗೆ ಡಬ್ಬಿಗೆ ಹಂಗೆ ಮಾಡ್ತೀನಿ ರೀ, ಯಾಕಂದ್ರೆ ಅವರು ಅದು ಅಲ್ಲ ಇದು ಅಲ್ಲ ಅಂತ ಹೇಳ್ಕಿಸಿಂದ್ರ ಕಿರಿಕ್ ಮಾಡ್ತಾರೆ. ಹಾಗಾಗಿ ಮೊದಲ ಹಂಗೆ ಮಾಡ್ತೀನಿ ಅವ್ರ ಪುರ್ತೆಲ್ಲ. ಆಮೇಲೆ ನಮಗೆ ಅಂತ ಹೇಳ್ಕಿಸಿಂದ್ರ ಉಳ್ಳಾಗಡ್ಡಿ, ಟಮಾಟ್ ಟಮಾಟಿ ಅಲ್ಲ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕ್ತೀನಿ ರೀ. ಈಗ ಮೊದಲ ಚಟ್ನಿಗೆ ರೆಡಿ ಮಾಡ್ಕೊತೀನಿ ರೀ. ಹಾಲನ್ನು ಕಾಯ್ದು ರೀ, ಹಾಲನ್ನು ಬಂದ್ ಮಾಡಿ ಈ ಕಡೆ ಇಡ್ತೀವಿ ರೀ. ಇಲ್ಲಿ ಮೈಕ್ರೋ ಓವೆನ್ ಇತ್ತು, ಅದನ್ನು ತೆಗೆದು ಕಿಸಿಂದ್ರ ಆ ಕಡೆ ಬೇರೆ ಪ್ಲೇಸಿಗೆ ಶಿಫ್ಟ್ ಮಾಡೀವ್ರಿ. ಈಗ ಇಲ್ಲೆಲ್ಲ ಸ್ವಲ್ಪ ಅಡುಗೆ ಮಾಡಿ ಇಡಾಕದು ಗಾಂವ್ ಆಗ್ತೈತೆ ಅಂಥೇಳಿ ಅಲ್ಲಿ ಜಾಗ ಇರಲಿಲ್ಲ, ಜಾಗ ಮಾಡಿ ಸೆಟ್ ಮಾಡೀವ್ರಿ. ಮನೆ ಸ್ವಲ್ಪ ಭಾಳ ಸಣ್ಣದಾಗೈತಿ ಮನೆ, ನಾವು ನೋಡಾಕತ್ತೀವಿ ಬೇರೆ ಕಡೆ. ನಮಗೆ ಬೇಕಾದಂಥ ಮನೆ ಸಿಕ್ಕ್ರೆ ಈ ಮನೆ ಶಿಫ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಈ ಮನಿನೂ ಮನಾರ್ ದೊಡ್ಡದೈತಿ, ಟೂ ಬಿ ಎಚ್ ಕೆ ಮನೆ ಐತಿ. ನಮ್ಮ ಮನೆ ಹೆಂಗೈತೆ ಅಂದ್ರೆ ಎಲ್ಲರೂ ಹೋಮ್ ಟೂರ್ ಮಾಡು ಹೋಮ್ ಟೂರ್ ಮಾಡು ಅಂತ ಹೇಳಾಕತ್ತೀರಿ. ಖಂಡಿತ ಹೋಮ್ ಟೂರ್ ಮಾಡ್ತೀನಿ, ಸ್ವಲ್ಪ ಸಮಯ ತಗೋತೀನಿ, ದಯವಿಟ್ಟು ಸ್ವಲ್ಪ ಸಮಯ ಕೊಡ್ರಿ, ಆಮೇಲೆ ಖಂಡಿತ ಹೋಮ್ ಟೂರ್ ಮಾಡ್ತೀನಿ ರೀ. ನಮ್ಮ ಮನೆ ಹೆಂಗೈತೆ ಅಂದ್ರೆ ಫಸ್ಟಿಗೆ ಎಂಟ್ರೆನ್ಸ ಒಂದು ಹಾಲ್ ಐತಿ, ಆಮೇಲೆ ಒಂದು ಡೈನಿಂಗ್ ಹಾಲ್ ಐತಿ, ಎರಡು ಬೆಡ್ರೂಮ, ಎರಡು ಟಾಯ್ಲೆಟ, ಒಂದು ಬಾತ್ರೂಮ, ದೇವ್ರ ಕೋಲಿ ಐತ್ರಿ. ಇಷ್ಟ ನಮ್ಮ ಮನ್ಯಾಗ ಕೋಲಿಗಳದಾವ. ಹಾಗೆ ನಮ್ಮ ಮನ್ಯಾಗನು ಜಾಸ್ತಿ ಜನ ಅದೀವಿ. ಅತ್ತಿ, ಮಾವ, ಅಕ್ಕ, ಬಾವ, ನಾನು, ನಮ್ಮ ಮನೆಯವರು, ನಮ್ಮ ಎರಡು ಮಕ್ಕಳು. ಇವ ಸಣ್ಣವ, ಇನ್ನೊಬ್ಬವ ದೊಡ್ಡವ ಅದನ್ರಿ. ಜಳಕದಾಯ್ತು, ರೆಡಿ ಅದಿ ಸ್ಕೂಲಿಗೆ ಹೋಗಕ್ಕೆ? ಇವ ಭಾಳ ಶಾಣೆ ಅದಾನ್ರಿ, ಸ್ಕೂಲ್ ಒಳಗೆಲ್ಲ ಫಸ್ಟ್ ಬರ್ತಾನ, ಗುಡ್ ಬಾಯ್ ಅದಾನ, ಭಾಳ ಗುಡ್ ಬಾಯ್ ಅದಾನ. ಇವನಿಗಂತರೂ ಮಮ್ಮಿ ಪಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ, ಭಾಳ ದಿಮಾಕ್ ಮಾಡ್ತಾನ.
ಸೋಂಗ್ ಮಾಡ್ಲಕ್ಕೆ ನಂಬರ್ ಒನ್ ರೀ. ಚಟ್ನಿ ಮಾಡಕ್ಕೆ ಕೊಬ್ಬರಿ ತೊಗೊಂಡಿನಿ, ರೆಡಿ ಮಾಡ್ತೀನಿ. ಫ್ರಿಜ್ನಾಗ ಇಟ್ಟಿದ್ದೇವೆ, ಸ್ವಲ್ಪ ಬಿರ್ಸೈತಿ. ಹಸಿ ಕೊಬ್ಬರಿ ಸ್ವಲ್ಪ ಐತ್ರಿ, ಹಾಗಾಗಿ ಸ್ವಲ್ಪ ಒಣ ಕೊಬ್ಬರಿನೂ ಮಿಕ್ಸ್ ಮಾಡಾಕ್ತೀನಿ ರೀ. ಇದು ಒಣ ಕೊಬ್ಬರಿ, ಇದಿಷ್ಟು ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ಸ್ವಲ್ಪ ಐತಿ, ಹಾಗಾಗಿ ಸ್ವಲ್ಪ ಒಣ ಕೊಬ್ಬರಿ ಮಿಕ್ಸ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ಚಟ್ನಿ ಸ್ವಲ್ಪ ಜಾಸ್ತಿನೇ ಹತ್ತೈತಿ. ಶೇಂಗಾನು ಮಿಕ್ಸ್ ಮಾಡ್ತೀನಿ ಮತ್ತು ಪುಟಾಣಿನೂ ಹಾಕ್ತೀನಿ. ಚಟ್ನಿ ಮಾಡಾಕ ನಿಮ್ಗೆ ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ ರೀ. ಫ್ರಿಜ್ನಾಗ ಇಟ್ಟಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ಮುಂಚೆ ತೆಗೆದಿಡ್ಬೇಕಾಗಿತ್ತು, ಸ್ವಲ್ಪ ಬಿರುಸೈತ್ರಿ. ಚಾಕುಲೇನು ಇದೇನು ಬರಲಾಗೈತಿ ನೋಡ್ರಿ, ಎಷ್ಟು ಮಾಡಿದ್ರು ಇದು ಬರಲ್ಲ, ಯಾಕಂದ್ರೆ ಅಡ್ವಾನ್ಸ್ ತೆಗೆದಿಡ್ಬೇಕು. ನಾವು ಫ್ರಿಜ್ನಾಗೆ ಇಡ್ತೀವಿ, ಕೆಡಲ್ಲ, ಕೊಬ್ಬರಿ ಕೆಡಲ್ಲ. ಐಸ್ ಆಗ್ತೈತಲ್ಲ, ಅಲ್ಲಿ ಸ್ವಲ್ಪ ಇಡ್ತೀವಿ. ಇನ್ನು ಕೆಳಗಡೆ ಇಟ್ರೆ ಸ್ವಲ್ಪ ಕೆಡ್ತೈತ್ರಿ ಕೊಬ್ಬರಿ, ಕಂಪಲ್ಸರಿ ಕೆಡ್ತೈತಿ ಸ್ವಲ್ಪ. ಐಸ್ ಆಗಲ್ಲ ಇಟ್ರೆ ಕೊಬ್ಬರಿ ಒಂಚೂರು ಕೆಡಲ್ಲ. ಸ್ವಲ್ಪ ಭಾಳ ಬಿರುಸೈತಿ ಇದು. ಈಗಿಂದ ಈಗ ಮಿಕ್ಸಿಗೆ ಹಾಕಿದ್ರೆ ಮೇ ಬಿ ಇದು ಸಣ್ಣ ಆಗೋದು ಕಷ್ಟ. ಸ್ವಲ್ಪ ಒಂದು ಸ್ವಲ್ಪ ಇನ್ನು ನಾನೆಲ್ಲ ರೆಡಿ ಮಾಡ್ಕೊಳ್ತೇನೆ, ನನ್ನ ಟೈಮ್ ಆಗ್ತೈತಿ. ನಾನು ಏನೇನು ಮಾಡಿದೆ ಅಂದ್ರೆ ಮುಂಜಾನೆ ಎದ್ದು ಮುಂಜಾನೆ ಎದ್ಕಿಸಿಂದ್ರ ವಾಕಿಂಗ್ ಹೋದೇವ್ರಿ ಇಬ್ಬರು. ಡೈಲಿ ನಾವು ಮುಂಜಾನೆ ಏಳೋದು ಐದು ನಲ್ವತ್ತೈದು, ಐದೂವರೆ, ಐದು ನಲ್ವತ್ತೈದು ಕೇಳ್ತೀವಿ ರೀ. ಎದ್ದು ದಿನನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಎದ್ದ ತಕ್ಷಣ ವಾಕಿಂಗ್ ಏನು ಹಾಗೆ ಹೋಗೋಕ್ಕಾಗ್ತೈತೇನು ರೀ. ತಲೆ ಹಿಕ್ಕೊಂಡು ಒಂದು ಗ್ಲಾಸ್ ನೀರು ಬಿಸಿನೀರು ಕುಡ್ಕೊಂಡು ಇಬ್ಬರು, ಆಮೇಲೆ ಹೊರಗೆ ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕಿ ಹೋಗ್ತೀವಿ ರೀ ವಾಕಿಂಗ. ಅಷ್ಟನ್ನೋದ್ರಾಗ ಆರು ಗಂಟೆ ಮೇಲಾಗಿರುತ್ತೆ, ಆರು ಹದಿನೈದು, ಆರು ಇಪ್ಪತ್ತು, ಒಂದೊಂದು ದಿನ ಆರೂವರೆ ಆಗಿರ್ತದೆ. ಅಷ್ಟು ಗಂಟೆಗೆ ಹೋದ್ವಿ ಅಂದ್ರೆ ವಾಕಿಂಗ್ ಮಾಡ್ಕೊಂಡು ಎಕ್ಸಸೈಸ್ ಮಾಡ್ಕೊಂಡು ಮನೆಗೆ ಬರೋದಕ್ಕೆ ಆ ಟೈಮ್ ಪೌಣೆ ಎಂಟು ಅದು ಆಗಿರ್ತೈತ್ರಿ. ಅಷ್ಟು ಗಂಟೆಗೆ ಬರ್ತೀವಿ. ಮೊದಲ ಹಾಂ ಇಂಗ್ಲೀಷ್ ಬೇಕಾ? ಹ್ಞೂ ಬರ್ರಿ. ಹ್ಞೂ ಪೌಣೆದು ಎಂಟದು ಆಗಿರ್ತೈತ್ರಿ. ಬಂದ ತಕ್ಷಣ ಹಾಗೆ ಟೈಮ್ ಬಡ ಬಡ ಆಗಿರ್ತೈತಿ. ಬಂದ ತಕ್ಷಣ ಚಹಾ ಕುಡ್ತೀವಿ ರೀ. ಚಹಾ ಮಾಡಿ ಅವರಿಗೆ ಚಹಾ ಕೊಡ್ತೀವಿ. ಚಹಾ ಕೊಟ್ಟು ನಾವು ಏನು ಬಾಂಡೆ ಇರ್ತಾವಲ್ಲ, ಯಾರು ಕಸ ಹುಡುಗಿ ಮುಂಜಾನೆ ರಂಗೋಲಿ ಹಾಕಿ ನೀರು ಹೊಡೆದಿರ್ತೀವಿ ಅವ್ರದ್ದು ಬಾಂಡೆ ಇರಲ್ರಿ. ಮಿಕ್ಕಿದ ಇನ್ನೊಬ್ರು ಇರ್ತೀವಲ್ಲ ಅವ್ರದ್ದು ಬಾಂಡೆ ಇರ್ತೈತಿ. ಆ ಬಾಂಡೆ ತಿಕ್ಕೊಂಬಂದು ನಾಷ್ಟ ಅವರೇ ಮಾಡ್ಬೇಕ್ರಿ. ಬಾಂಡೆ ಯಾರ್ದು ಇರ್ತೈತಿ ಅವ್ರೇ ನಾಷ್ಟ ಮಾಡ್ಬೇಕ್ರಿ. ಮತ್ತು ನಮ್ಮ ಯಾರು ಕಸ ಹುಡುಗಿರ್ತಾರಲ್ಲ ಅವರು ಒಗ್ಗರಣೆ ಹೋಗಿರ್ತಾರೆ ರೀ. ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕಿರ್ತಾರಲ್ಲ ಅವರು ಬಂದ ತಕ್ಷಣ ಮನೆ ಕಸ ಎಲ್ಲ ಹುಡುಗಿರಲ್ಲ, ಯಾಕಂದ್ರೆ ಇನ್ನೂ ಎಲ್ಲರೂ ಮಲ್ಕೊಂಡಿರ್ತಾರಲ್ಲ. ಹಂಗೆ ಹಾಕಿಸಿಂದ್ರ ಬಂದ ತಕ್ಷಣ ಅವರು ಮನೆ ಕಸ ಹುಡುಕ್ತಾರೆ ರೀ. ಮನೆ ಕಸ ಹುಡುಗಿ ಜಳಕ ಮಾಡಿ ನಾವು ರೆಡಿ ಆಗ್ಬೇಕಂದ್ರೆ ಇಷ್ಟ ಆಗ್ತೈತ್ರಿ. ರೆಡಿ ಆಗ ಹಂಗೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹುಡುಗರಿಗೆ ಏನಾರೇ ಮಾಡಿ ಎಲ್ಲರಿಗೆ ನಾಷ್ಟಕ್ಕೆ ಮಾಡಿ, ಎಲ್ಲರೂ ಡ್ಯೂಟಿಗೆ ಹೋಗ್ತಾರಲ್ಲ, ಹಾಗಾಗಿ ನಮ್ಮ ಮಾಮ ಅಂತರೂ ನಾಷ್ಟ ಅದು ಏನೂ ಮಾಡಲ್ಲ, ಜಲ್ದಿನೇ ಹೋಗ್ತಾರೆ. ನಮ್ಮ ಮಾಮ ಹೋಟೆಲ್ದಾಗ ಮ್ಯಾನೇಜರ್ ಅದಾರ, ಅವ್ರಿಗೆ ಅಲ್ಲೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಅಲ್ಲೇ ಇರ್ತೈತಿ. ನಮ್ಮ ಮಾಮ ಇನ್ನೂ ಎಂಟೂವರೆ ಆಗಿರೋದಿಲ್ಲ ಹೋಗ್ತಾರೆ, ಚಹಾ ಇಷ್ಟು ಕುಡ್ದು ಹೋಗ್ತಾರೆ. ಅದು ಚಹಾ ಒಂದೊಂದು ದಿನ ಕುಡಿತಾರೆ, ಒಂದೊಂದು ದಿನ ಕುಡಿದಿಲ್ಲ. ನಮ್ಮ ಮಾಮ ಇದು ಅಂತಿರ್ತಾರೆ, ಅದು ಏನೋ ಬಾಯಾಗ ಹಾಕೋತಾರ, ಅದು ಮಾವ ಅಂತ ಹೇಳ್ಕೇಸಿಂದ್ರ ಅದು ಜಳಕ ಮಾಡಿದ ತಕ್ಷಣ ಹಾಕೋತಾರ. ಅದು ಹಾಕೊಂಡ್ರಂದ್ರೆ ಇಲ್ಲ ಬೇಡ ನಂಗೆ ಏನೋ ಬೇಡ ಅಂತ ಹೇಳ್ಕೇಸಿಂದ್ರ ನಮ್ಮ ಮಾಮ ಏನು ಮುಂಜಾನೆ ಚಹಾ ಕುಡಿದಿಲ್ಲ, ಒಂದೊಂದು ದಿನ ಕುಡಿತಾರ, ಒಂದೊಂದು ದಿನ ಕುಡಿದಿಲ್ಲ ನೋಡ್ರಿ. ಸ್ವಲ್ಪ ಶೇಂಗಾ ಹುರ್ಕೋತೀನಿ ರೀ ಚಟ್ನಿಗೆ. ನಾನು ಇಟ್ಟಿದ್ದು ನಿಮಗೆ ಫುಲ್ ಒಲಿ ಅದು ಕಾಣಿಸಲ್ಲ ಅನ್ಕೋತೀನಿ. ಹ್ಞೂ, ಇವಾಗ ಕಾಣ್ಸಕತ್ತ. ಸಿಟ್ಯಾಗ ಎಲ್ಲ ಅಳದು ತೂಗಿ ತಂದು ತಿನ್ಬೇಕ್ರಿ. ಭಾಳ ಎಲ್ಲ ಭಾಳ ಅಂದ್ರೆ ಭಾಳ ತುಟ್ಟಿ ಅದಾವ. ಶೇಂಗಾ ಇವು ಎಷ್ಟು ಎಷ್ಟು ನಮ್ಮ ಮನೆಯವ್ರಿಗೆ ಗೊತ್ತಾ ತುಟ್ಟಿ ಅದ ಅಂತ ಹೇಳ್ತಿರ್ತಾರೆ ಅವರು. ನಾವು ಕಾಯಿಪಲ್ಯ ಸಂತಿ ತರಕ್ಕೂ ಹೋಗೋದಿಲ್ಲ, ತಿಂಗಳ ಸಂತಿ ತರಕ್ಕೂ ಹೋಗೋದಿಲ್ಲ. ಕಾಯಿಪಲ್ಯ ಸಂತಿನೂ ನಮ್ಮ ಮನೆಯವರೇ ತರ್ತಾರ, ತಿಂಗಳ ಸಂತಿನೂ ನಮ್ಮ ಮನೆಯವರೇ ತರ್ತಾರ. ನಾವಂತೂ ಒಟ್ಟ ಹೋಗೋದು ಯಾವಾಗರೆ ನಾ ನಮ್ಮ ಮನೆಯವ್ರ ಜೋಡಿ ಹೋದ್ರೂ ಯಾವಾಗರೆ ಅಪರೂಪಕ್ಕೆ ಒಂದು ಸಲ ರೀ ನಾನು ಬರ್ತೀನಿ ರೀ ಅಂದ್ರೆ ಕರ್ಕೊಂಡು ಹೋಗ್ತಾರ. ಯಾಕಂದ್ರೆ ಈಗ ಹತ್ತು ಎಂಟು ಹತ್ತು ವರ್ಷ ಆಯ್ತು ಆ ಸಂತಿಗೂ. ಮೊದ್ಲು ಸಣ್ಣವ್ರಿದ್ದಾಗೂ ಮಾಡಿಲ್ಲ, ಈಗ ಮದುವೆ ಆದ ಬಳಿಕೂ ಮಾಡಿಲ್ಲ ಸಂತಿ. ಹಾಗಾಗಿ ಅಲ್ಲಿ ನಮಗೇನೂ ಗೊತ್ತಾಗೋದಿಲ್ಲ. ನಾನು ಚೀಲ ಹಿಡ್ಕೊಂಡು ನಿಂದಿರ್ತೀನಿ, ನಮ್ಮ ಮನೆಯವರೇ ಎಲ್ಲ ತೊಗೊಳೋದು, ರೇಟ್ ಮುಗಿಸೋದು. ಆರ್ಸ್ ಅಂತಾರೆ ಅವ್ರು, ಹೋಗೋಣ ಆರಿಸ್ಕೊರಿ ಅಂತಾರೆ. ನಮ್ಗಂತೂ ಆರ್ಸಕ್ಕೂ ಗೊತ್ತಾಗಲ್ಲ, ಅವರೇ ಆರಿಸ್ತಾರ. ಅವರೇ ಈಗ ಅವರೆಲ್ಲ ಚಲೋ ಚಲೋದೇ ಆರಿಸ್ತಾರ, ಅವ್ರಿಗೆ ಗೊತ್ತೈತೆ ಎಲ್ಲ ಹೆಂಗೆ ಸಂತಿ ತರ್ಬೇಕಂತ ಹೇಳ್ಕೇಸಿಂದ್ರ. ಇನ್ನು ನಮಗೆ ಗೊತ್ತಿಲ್ಲ. ಹಳ್ಳಿ ಕಡೆ ಆದ್ರೆ ಹೆಂಗಂದ್ರೆ ಎಲ್ಲರೂ ಹೆಣ್ಮಕ್ಳೇ ತರ್ತಾರೆ, ಎಲ್ಲ ಹೆಣ್ಮಕ್ಳೇ ಮಾಡ್ತಾರೆ. ಇಲ್ಲಿ ನಮ್ಮ ಸಿಟಿ ಕಡೆ ಹಾಗಿಲ್ಲ, ಎಲ್ಲ ಗಂಡ್ಮಕ್ಳೇ ಮಾಡ್ತಾರೆ. ನಾವಂತರೂ ಒಂದು ಅಂಗಡಿ ಮೊಸರಿನ ಪ್ಯಾಕೆಟ್ ತರಕ್ಕೆ ಸದ್ಯಕ್ಕೆ ಹೋಗೋದಿಲ್ಲ, ಒಂದು ಹಾಲು ತರಕ್ಕೆ ಹೋಗೋದಿಲ್ಲ. ಎಲ್ಲ ಹಾಲನ್ನು ಮನೆಗೆ ಬಂದು ಕಿಸಿ ಒಂದು ಲೀಟ್ರ್ ಹಾಲು ಹಾಕೋತಾರೆ, ಮನೆಗೆ ಬರ್ತಾರೆ. ಮೊಸರನ್ನು ಇವರೇ ಮುಂಜಾನೆ ತಂದು ಕಿಸಿಂದ್ರ ತಂದು ಕೊಟ್ಟು ಹೋಗ್ತಾರೆ. ಆಯ್ತು, ನಾವು ಹೊರಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಮುಂಜಾನೆ ಏನು ವಾಕಿಂಗ್ ಹೋಗಿರ್ತೀವಿ ಅಷ್ಟೇ. ಮತ್ತು ಏನಾರೇ ಬೇಕಾಗಿತ್ತಂದ್ರೆ ಮಾರ್ಕೆಟ್ಗಾದ್ರು ಹೋಗೋದಿತ್ತಂದ್ರೆ ಅದು ಅವ್ರ ಜೊತೆನೇ ಹೋಗ್ತೀವಿ, ನಮ್ಮ ಮನೆಯವ್ರ ಜೊತೆನೇ. ಇಲ್ಲಪ್ಪ ಅಂದರೆ ಏನು ಅವಶ್ಯಕತೆ ಇರಲಿಲ್ಲಪ್ಪ ಅಂತಂದ್ರೆ ಆಯ್ತು, ಮತ್ತು ಮರುದಿನ ಮುಂಜಾನೆ ವಾಕಿಂಗ್ ಹೋಗಾಗೆ ನಾವು ಹೊರಗೆ ಹೆಜ್ಜೆ ಇಡೋದು. ನಾವು ಗೇಟ್ ಹೊರಗೆ ಹೋಗೋದೇ ಅತಿ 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 ಕಡಿಮೆ.
ಏನಿದ್ರು ಮನೆಯೊಳಗೆ ಹುಡುಗರು ಹುಡುಗರಿಗೆ ಅವಾಗ ಆಟಕ್ಕೆ ಬಿಡ್ತಿದ್ದೇವಿ, ಹೊರಗೆ ಆಟ ಆಡ್ತಿದ್ರು. ಈಗ ಸ್ವಲ್ಪ ಕಡಿಮೆ ಮಾಡೀವಿ, ಯಾಕಂದ್ರೆ ಕಳ್ಳರ ಹಾವಳಿ ಅದು ಜಾಸ್ತಿ ಆಗ್ಯದ ಅಂಥೇಳಿ ಎಲ್ಲಿ ಹೋಗಬೇಡ ಅಂತೇಳಿ ಕೇಸಿಂದ ಬಿಡಾಕತ್ತೀವಿ. ಅದ್ರಾಗ ನಮ್ಮ ಕನಕದಾಸ್ ಬಡಾವಣೆ ಒಳಗೆ ಸ್ಪೆಷಲಿ ನಮ್ಮ ಕನಕದಾಸ್ ಬಡಾವಣೆ ಒಳಗೆ ಕಂಡಪಟ್ಟಿ ಕಳ್ಳರ ಹಾವಳಿ ಆಗೈತಿ. ನಿನ್ನೆ ನಮ್ಮ ಭಾವ ಹೇಳಾಕತ್ತಿದ್ರು, ವಾಕಿಂಗ್ ಮಾಡೋ ಹೆಣ್ಮಗಳದ ಮಂಗಳಸೂತ್ರ ಕಿತ್ಕೊಂಡು ಹೋಗ್ಯಾರತ್ತ, ಕೈಗೆ ಇಲ್ಲಿ ಚಾಕು ಚುಚ್ ಹರಿದ್ರ ಚಾಕು ಹಾಕಿದ್ರಂತ, ಕುಡು ಕುಡ್ಲಿಲ್ಲ ಅಂದ್ರೆ ನೋಡಿ ಕುತ್ತಿಗೆಗೆ ಹಾಕ್ತೀನಿ ಅಂದ್ರೆ ಅತ್ತ ಪಟ ಪಟಕ್ಕೆ ಎಲ್ಲ ಬೀಚ್ ಕೊಟ್ಟಾಳ. ಮತ್ತು ಇನ್ನೊಂದು ಏನಂದ್ರೆ, ರಾತ್ರಿ ಆಕಿನ ಗಂಡ ದಿನ ಎಂಟು ಗಂಟೆಗೆ ಡ್ಯೂಟಿ ನಿಂತ್ರ ಬಂದು ಬರ್ತಿದ್ನಂತ. ಅದು ದಿನ ಅಬ್ಸರ್ವ್ ಮಾಡ್ಯಾರ ಅವರು. ಅಬ್ಸರ್ವ್ ಮಾಡಿ ಅವತ್ತಿನ ದಿನ ಆಕಿನ ಗಂಡ ಬರೋ ಟೈಮ್ಗೆ ಇನ್ನೂ ಒಂದು ಐದು ನಿಮಿಷ ಕಮ್ಮಿ ಅದು ಇರ್ಲಕ್ಕಾಗಿ ಬಂದು ಬಾಗ್ಲ ಬಡ್ದಾರ. ಆಕಿ ಏನು ಮಾಡ್ಯಾಳ, ದಿನ ಬರೋ ಟೈಮೆಲ್ಲ ಗಂಡ ಹಂಗಾಗಿ ಹೋಗಿ ಬಾಗ್ಲ ತೆಗೆದ್ಬಿಟ್ಟಾಳ. ಒಳಗೆ ಹೋಗಿ ಮನಿ ಎಲ್ಲ ತುಡುಗು ಮಾಡ್ಕೊಂಡು ಹೋಗ್ಯಾರ್ರಿ. ಹಾಡು ಹಗ್ಲತ್ತೆ ಕಳ್ತನ ಆಗಕತ್ತಾವ, ಏನೂ ಮಾಡೋಕ್ಕಾಗಲ್ಲ, ಸೇಫ್ ಆಗಿರ್ರಿ. ಮೊನ್ನೆ ನಮ್ಮ ಮನೆ ಬಾಜುಕ್ ಮತ್ತೊಮ್ಮೆ ಎರಡನೇ ಸಲ ಬಂದು ಪಾಪ ಕೆಳಗೆ ಒಬ್ಬಾಕಿ ಆಂಟಿ ಅದಾರ, ಅವ್ರ ಮನೆ ಬಾಗ್ಲ ಬಡ್ದಾರ. ಇಲ್ಲ ನಮ್ಮ ಮನೆ ಬಾಜುನೇ ಅವ್ರ ಮನೆ ಬಾಗ್ಲ ಬಡ್ದಾರ, ಅವ್ರ ಬಾಗ್ಲ ತೆಗ್ದಿಲ್ಲ. ತೆಗಿಲಾರ್ಕಾಗಿ ಅವ್ರ ಮನೆ ಮುಂದೆ ಹೂವಿನ ಕೊಂಡಳಿ ಅದ ಅದಾವ, ಅವೆಲ್ಲ ರೋಡಿಗೆ ತಂದು ಬಿಸಾಕ್ ಹೋಗ್ಯಾರ. ಇಲ್ಲಿ ಮೇನ್ ರೋಡಿಗೆ ತಂದು ಕೇಸಿಂದ ಬಿಸಾಕಿ ಹೋಗ್ಯಾರ ಎಲ್ಲ. ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಕತ್ತದ ಅಂತ ಹೇಳಿ ಅನ್ಕೋತೀನಿ ರೀ. ಡೈಲಿ ಬ್ಲಾಗ್ ಮಾಡಾನಕತ್ತೀರಿ, ಖಂಡಿತ ಡೈಲಿ ಬ್ಲಾಗ್ ಮಾಡ್ತೀನಿ. ಸ್ವಲ್ಪ ಸ್ಟಾರ್ಟಿಂಗೆಲ್ಲ ಇದೇ ಕಷ್ಟ ಅನ್ಸಕತ್ತೈತಿ. ಖಂಡಿತ ಮುಂದಿನ ಮುಂದೆ ಬರೋ ದಿನದಾಗ ಡೈಲಿ ಬ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಿ ರೀ. ಮತ್ತು ಎಲ್ಲರೂ ನನ್ನ ಮಂಗಳಸೂತ್ರ ಪೋಣ್ಸೋದು ಈ ಇದು ಅಲ್ಲ, ಇನ್ನೊಂದು ಐತಿ ನಂದು, ಎರಡು ಅದಾವ. ಅದು ಇನ್ನೊಂದು ಅದು ದಯ ಪ್ಲೀಸ್ ಒಂದು ಎರಡು ವರ್ಷದಿಂದ ರಿಕ್ವೆಸ್ಟ್ ಬರಾಕತ್ತೈತೆ ಅದು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಬೇರೆ ಕಡೆ ಮೋಜ್, ಬೇರೆ ಬೇರೆ ಎಲ್ಲ ಆ್ಯಪ್ನಾಗ, ಯೂಟ್ಯೂಬ್ ಒಳಗೂ ಈಗ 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 ಸುದಕ್ಕೆ ರೀಸೆಂಟ್ಲಿ ಕಮೆಂಟ್ ಬಂದಾವ, ದಯವಿಟ್ಟು ನಿಮ್ಮ ಮಂಗಳ ಸ ಸೂತ್ರದ ಸರ ಹೆಂಗೆ ಪೋಣ್ಸಿರಿ ತೋರಿಸ್ರಿ, ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ. ಖಂಡಿತ ಅದನ್ನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾ ಈ ಸದ್ ಹಾಕ್ಬೇಕಂದ್ರೆ ಅದು ಮಂಗಳಸೂತ್ರ ಚಲೋ ಐತೆ, ಹಾಗೆಲ್ಲ ಏನು ಮಾಡಕ್ಕೆ ಬರಲ್ಲಲ್ಲ. ನಮ್ಮ ಮನ್ಯಾಗ ಮೂರು ಮಂದಿ ಆದಾಗ ಎಲ್ಲಾರ್ದು ಚಲೋ ಐತಿ, ಬಟ್ ವಿಡಿಯೋ ಮಾಡೋಕೆ ಆಗಲ್ಲ. ಕಡೆಗೆ ಜೋಗೇರ್ದರೆ ಜೋಗೇರ್ದು ಹೆಂಗೆ ತರಲಿ, ಮುಂದಿನ ಬೇಕಲ್ಲ, ಸುಮ್ಮನೆ ಉಪ್ಪೆದಪ್ಪಿ ರೊಕ್ಕ ವೇಸ್ಟ್ ಆಗ್ತೈತಿ. ಮುಂದೆ ಯಾವಾಗರೇ ಅದು ಇದು ಆದಾಗ ಖಂಡಿತ ಅದ್ರ ವಿಡಿಯೋ ಮಾಡಿ ತೋರಿಸ್ತೀನಿ, ಆ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಕ್ಷಮಿಸ್ರಿ, ಭಾಳ ದಿನದಿಂದ ಕೇಳಾಕತ್ತೀರಿ ಅದು ಮಂಗಳಸೂತ್ರದ್ದು. ಖಂಡಿತ ಒಂದು ಸಲ ಮಾಡಿ ಹಾಕೇ ಹಾಕ್ತೀನಿ. ನಾನು ಅದು ಮಂಗಳಸೂತ್ರ ನೋಡಿದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಾಸ್ಪೆಟ್ಲಿಗೆ ಹೋಗಿದ್ದೆ ನಾನು. ಹಾಸ್ಪೆಟ್ಲಿಗೆ ಹೋಗಿದ್ದೆ ನಾನು, ನಮ್ಮ ಮೈದ್ನ ನಮ್ಮ ಮೈದ್ನ ಈಗಿಲ್ಲ, ಅವ ಸೆಕೆಂಡ್ ಇಯರ್ ತನಕ ಇಲ್ಲೇ ಕಲ್ತಾನ, ಅವ ಈಗ ಅವ್ರ ಊರಿಗೆ ಹೋಗ್ಯಾನ. ಅವನು ನಾನು ಹೋದಾಗ ಅಲ್ಲಿ ಒಂದು ಹಾಸ್ಪಿಟಲ್ದಾಗ ಒಬ್ಬಾಕಿ ಹೆಣ್ಮಗಳು ಹಾಕೊಂಡು ಹೊಂಟಿದ್ಳು. ಅವ್ರು ನಂಗೆ ಪರಿಚಯನೇ ಇರಲಿಲ್ಲ, ನಂಗೆ ನೋಡಿದ ತಕ್ಷಣ ಅದು ಭಾಳ ಇಷ್ಟ ಆಯ್ತು. ಅಕ್ಕೋರ ಸ್ವಲ್ಪ ನಿಂದ್ರಿ ಅಂದೆ, ನನ್ನ ನಿಂತ್ರಿ ಏನವಿ ಅಂದರು. ನನ್ನ ತಾಳಿ ಭಾಳ ಚಂದ ಐತೆ ನೋಡ್ರಿ, ಹಿಂಗೆ ತಾಳಿ ತಾಳಿ ಭಾಳ ಚಂದ ಐತೆ ನೋಡ್ರಿ, ಹೆಂಗೆ ಪೊಣ್ಸಿರಿ, ನೀವೇ ಪೊಣ್ಸಿರಿ ಅಂದೆ. ಹ್ಞೂ ನವಿ, ನಾನೇ ಪೊಣ್ಸೀನಿ ಅಂತಂದರು. ಅವಾಗ ಸ್ವಲ್ಪ ನೀಟಾಗಿ ನೋಡಿಕೊಂಡೆ ನಾನು. ನೋಡ್ಕೊಂಡು ಮನೆಗೆ ಬಂದ ತಕ್ಷಣ ಅದನ್ನು ನಾನು ಟ್ರೈ ಮಾಡಿದೆ. ಒಂದು ಸ್ವಲ್ಪ ದಿನ ನೆನ್ಪಿಟ್ಕೊಂಡು ಟ್ರೈ ಮಾಡಿ ನೋಡಿದೆ, ಅದು ಬತ್ತು. ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟರು. ನಾವು ಮೊನ್ನೆ ಮಾರ್ಕೆಟ್ನಾಗ ಹೋಗಿ ಇಂಥ ತಾಳಿ ಪೊಣ್ಸಕ್ಕೆ ಎಷ್ಟು ತೊಗೋತೀರಿ ಅಂತ ಹೇಳಿ ಕೇಸನ್ ಹೇಳಿದ್ರು. ಅವ್ರು ಆರುನೂರು ರೂಪಾಯಿ ಹೇಳಿದ್ರು. ಆರುನೂರು ರೂಪಾಯಿ ತೊಗೋತಾರಂತ ತಾಳಿ ಪೊಣ್ಸಕ್ಕೆ. ಅದು ಕಷ್ಟನೂ ಐತಿ ಬಿಡು, ಭಾಳ ಚಂದ ಕಾಣ್ತೈತೆ ಅದು, ಮಸ್ತ್ ಅನಿಸ್ತೈತಿ, ಚಂದ ಕಾಣ್ತೈತಿ. ಕಷ್ಟನೂ ಐತಿ ಅದು ಸ್ವಲ್ಪ ಪೊಣ್ಸಕ್ಕೆ, ಟ ಕೈ ಹಿಡಿತೈತಿ, ಟೈಮ್ನು ಹಿಡಿತೈತಿ, ಮತ್ತು ಚಂದ ಇರ್ತೈತಿ ಅದು ಪೊಣ್ಸಿದ್ದು. ಇದಕ್ಕೆ ಪುದೀನ ಒಂದು ಹಾಕ್ಬೇಕ್ರಿ. ನಮ್ಮ ಮನ್ಯಾಗ ಎರಡು ಫ್ರಿಜ್ ಅದಾವ್ರಿ, ಇಲ್ಲೊಂದು ಐತಿ, ಅಲ್ಲಿ ಹೊರಗೊಂದು ಐತಿ. ಇದು ಇಲ್ಲೇ ನಮ್ಮ ಅತ್ತಿಯರೇ ಯೂಸ್ ಮಾಡ್ತಿದ್ದ ಫ್ರಿಜ್ಜ, ಅದು ಹೊರಗಿಂದು ನಮ್ದು ಬೆಳಗಾವ್ದನ್ ಫ್ರಿಜ್ಜ. ನಾವು ಬೆಳಗಾವ್ದಾಗ ಇದ್ದೇವೆ ಮೊದಲ, ಹಾಗಾಗಿ ಅದು ಬೆಳಗಾವ್ದನ್ ಫ್ರಿಜ್. ಹಂಗಾಗಿ ಮನ್ಯಾಗ ಸಾಮಾನು ಭಾಳ ಆಗ್ಯಾವ. ಮೂರು ಮಷೀನ್ ಅದಾವ, ಎರಡು ತಿಜುರಿ, ಅಗದಿ ಫುಲ್ ಎಲ್ಲ ದೊಡ್ಡ ಕುಟುಂಬ ಅಂದ್ರೆ ಎಲ್ಲ ದೊಡ್ಡದಿರ್ತೈತಲ್ರಿ, ಹಾಗೆಲ್ಲ ಜಾಸ್ತಿ ಅದಾವ. ಮನೆ ತುಂಬ ಹೋಗ್ತೈತಿ ನಮ್ಮದು, ಜಾಗ ಭಾಳ ಕಮ್ಮಿ ಅನಿಸ್ತೈತಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಇದಕ್ಕೆ ನಾನು ಏನೇನು ಹಾಕಿದೆ ಅಂದ್ರೆ ಕೊಬ್ಬರಿ, ಶೇಂಗಾ, ಪುಟಾಣಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಮೆಣ್ ಬೆಳ್ಳುಳ್ಳಿ, ಇಷ್ಟು ಜೀರಿಗೆ ಇಷ್ಟು ಹಾಕೀನಿ ರೀ. ಇದಕ್ಕೆ ಒಂದು ಇಂಚು ಶುಂಠಿ ಕೂಡ ನಾನು ಹಾಕೀನಿ ರೀ. ಇದು ಮಿಕ್ಸಿಗೆ ಹಾಕಬೇಕು. ಇದು ಹಿಂಗೆ ಹಾಕಿದೆ ಅಂದ್ರೆ ಸಣ್ಣ ಆಗಲ್ಲ, ಯಾಕಂದ್ರೆ ತುಂಬಿ ಐತಲ್ಲ, ಹಂಗಾಗಿ ಸಣ್ಣ ಆಗಲ್ಲ. ಇದಕ್ಕೆ ಎರಡು ಸಲ ಹಾಕ್ತೀನಿ ರೀ ನಾನು. ಎರಡು ಸಲ ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಇದು ಮಿಕ್ಸಿಗೆ ಹಾಕೊಂಬರ್ತಾನ. ಬಾಯ್.
ಹಾಯ್ ಫ್ರೆಂಡ್ಸ್, ಸಾರಿ, ಬ್ಲಾಗ್ ಭಾಳ ಲೆಂತಿ ಆಯಿತು. ಹಂಗಾಗಿ ಸಿಂದರ ಪಾರ್ಟ್ ಒನ್ ಪಾರ್ಟ್ ಟೂ ಮಾಡ್ತೀನಿ. ಇದು ಪಾರ್ಟ್ ಒನ್, ಪಾರ್ಟ್ ಟು ಮತ್ತೆ ಬಿಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.